ಐದನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಇಂಗ್ಲೀಷ್ ವಿಷಯದ ಪದ್ಯ ಭಾಗವಾದಂತಹ Friends ಅಂದರೆ ಸ್ನೇಹಿತರು ಘಟಕಕ್ಕೆ ಸಂಬಂಧಿಸಿದಂತೆ ಇವತ್ತಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ Friends ಅಂದರೆ ಸ್ನೇಹಿತರು. This poetry is written by Abbie Farwell Brown. How good to lie a little while and look up through the tree. The sky is like a kind big smile bent sweetly over me. ಅಂದ್ರೆ ಸ್ನೇಹಿತರ ಬಗ್ಗೆ ಹೇಳ್ತಕ್ಕಂಥದ್ದು. ಸ್ನೇಹಿತ ಹೆಂಗಿರ್ತಾ ಅನ್ನೋದನ್ನು ಅವನ ಗುಣಗಳನ್ನು ಇಲ್ಲಿ ಬೇರೆ ಬೇರೆ ಪದಗಳಲ್ಲಿ ಗುಣಗಾನವನ್ನು ಮಾಡಲಾಗಿರ್ತಕ್ಕಂಥದ್ದು. How good to lie a little while and look up through the tree. ಸ್ವಲ್ಪ ಹೊತ್ತು ಸುಳ್ಳು ಹೇಳುವುದು, ಸ್ವಲ್ಪ ಹೊತ್ತು ಸುಳ್ಳು ಹೇಳುವುದು. How good to lie a little while looking up through the tree. ಸ್ವಲ್ಪ ಹೊತ್ತು ಸುಳ್ಳು ಹೇಳುವುದು ಮತ್ತು ಮರದ ಮೂಲಕ ನೋಡುವುದು ಎಷ್ಟು ಒಳ್ಳೆಯದು. ಇದರ ಅರ್ಥ, ನಿಜವಾದ ಸ್ನೇಹಿತನಾದವನು ಯಾವಾಗಲೂ ಗುಡ್ ಆಗಿರ್ತಕ್ಕಂಥ ಥಿಂಗ್ಸನ್ನು ಹೊಂದಿರ್ತಾ. ಲೈ ಟು ಲಿಟಲ್ ವೈಲ್, ಬೇರೆಯವರ ಜೊತೆಗೆ ಬೇರೆಯವರಿಗಾಗಿ ತನ್ನ ಪ್ರಾಣವನ್ನು ಕೊಡ್ತಕ್ಕಂಥವ ಆಗಿರಬೇಕು. Look up through the tree, look up to the tree, ಮರವನ್ನು ನೋಡ್ರಿ, ದೊಡ್ಡದಾದ ಆಲದ ಮರವನ್ನು ನೋಡ್ರಿ. ಆ ರೀತಿ ಸ್ನೇಹಿತನ ಗುಣ ಇರಬೇಕಾಗ್ತಕ್ಕಂಥ, ದೊಡ್ಡದಾದ ಮರದ ರೀತಿ ಇರಬೇಕು. Next, the sky is like a kind big smile, like sky sky is like a kind big smile bent sweetly over me. ಅಂದ್ರೆ ಆಕಾಶ ಹೆಂಗದ ಅನ್ನೋದನ್ನು ವರ್ಣನೆ ಮಾಡ್ಲಾಗ, ಅಂದ್ರೆ ಸ್ನೇಹಿತರ ಗುಣದಾನವನ್ನು ಅಲ್ಲಿ ವರ್ಣನೆ ಮಾಡಲಾಗಿದೆ. ಆಕಾಶ ಒಂದು ರೀತಿಯ ದೊಡ್ಡ ಸ್ಮೈಲ್ನಂತೆ ಅದ, ಸಂತೋಷವಾಗ್ಯದ. ಆಕಾಶ ಹೆಂಗೆ ಸ್ಮೈಲ್ನಂತದ ಹಂಗೆ ಬೆಂಡ್ ಸ್ವೀಟ್ಲಿ ಓವರ್ ಮೀ, ನನ್ನ ಮೇಲೆ ಆ ರೀತಿ ನೀವು ಸ್ವೀಟ್ಲಿಯಾಗಿ ಸಿಹಿಯಾಗಿ ಓವರ್ ಮೀ. ಬೆಂಡ್ ಅಂದ್ರೆ ಬಾಗ್ತಕ್ಕಂಥ, ಬೆಂಡ್ ಅಂದರೆ ಬೆಂಡ್ ಆಗೋದು ಅನ್ನೋದು ಅರ್ಥವನ್ನು, ಬಾಗೋದು ಅರ್ಥವನ್ನು ಕೊಡಲ್ಲ. ಸ್ನೇಹಿತನ ಗುಣ ಹೆಂಗಿರಬೇಕಂದ್ರೆ ಆಕಾಶದಂತೆ ವಿಶಾಲವಾಗಿರಬೇಕು, ನಗುವಿನ ಮುಖವನ್ನು ಹೊಂದಿರಬೇಕು, ಹಸನ್ಮುಖಿಯಾಗಿರಬೇಕು. ಆಮೇಲೆ ಅವು ಬೆಂಡ್ ಸ್ವೀಟ್ಲಿ ಓವರ್ ಮೀ, ಯಾವಾಗಲೂ ನಮಗೆ ಸಿಹಿಯಾದ ಮಾತುಗಳನ್ನು ಆಡ್ತಿರ್ಬೇಕು, ಸಿಹಿಯಾಗಿ ಅವು ಇರಬೇಕು ಅನ್ನೋ ಮಾತನ್ನು ಹೇಳ್ತಾ ಹೇಳ್ತಕ್ಕಂಥದ್ದು ಕವಿ ಹೇಳ್ತಕ್ಕಂಥ ಸಂದರ್ಭ. ಇನ್ನು ನೆಕ್ಸ್ಟ್ ಪ್ಯಾರಾ ಬರ್ತಕ್ಕಂಥದ್ದು, the sunshine flickers through the lace of leaves about my head and kisses me upon the face like mother before bed.
ಸೂರ್ಯನ ಬೆಳಕು ನನ್ನ ತಲೆಯ ಮೇಲಿರುವ ಎಲೆಗಳ ಕಸೂತಿಯ ಮೂಲಕ ಮಿನುಗ್ತದ. ಅದರ ಸೂರ್ಯನ ಬೆಳಕು ಹೆಂಗದ ಅಂದ್ರೆ ನನ್ನ ತಲೆಯ ಮೇಲೆ, flickers through the leaves, leaves ಅಂದ್ರೆ ತಲೆಯ ಮೇಲೆ, ಮತ್ತು to of leaves about my head, ಎಲೆಗಳ ಕಸೂತಿಯ ಮೂಲಕ ಮಿನುಗ್ತದ. ಅಂದ್ರೆ ಇದರ ಅರ್ಥ ಒಳ ಅರ್ಥದ ಬೇರೆ ಅದ. ಅಂದ್ರೆ ಸೂರ್ಯನ ಬೆಳಕು ಯಾವ ರೀತಿ ಇರ್ತದಲ್ಲ ಆ ರೀತಿ ನನ್ನ ಮುಖ ಅರಳಬೇಕು ಅಂತ ಅರ್ಥವನ್ನು ಕೊಡ್ತದೆ. ಆಮೇಲೆ of leaves about my head, ಎಲೆಗಳ ಕಸೂತಿಯ ಮೂಲಕ ನನ್ನ ಮುನುಗಬೇಕು ಅಂತ ಅರ್ಥವನ್ನು ಕೊಡ್ತದೆ. And kisses me upon the face like mother before bed. Before bed ಅಂದ್ರೆ ನಾ ಮಲಗುವ ಮುಂಚೆ ನನ್ನನ್ನು ಯಾವ ರೀತಿ ಮಾಡಂದ್ರೆ ತಾಯಿ ತಾಯಿಯಂತೆ ಇಷ್ಟಪಡು. ಕಿಸಸ್ ಅಪಾನ್ ಫೇಸ್, ಮುಖಕ್ಕೆ ಒಂದು ಚುಂಬನವನ್ನು ಕೊಡು. ಲೈಕ್ ಮದರ್, ತಾಯಿ ಹಾಗೆ ನನಗೆ ಮಲಗುವ ಮುನ್ನ ಒಂದು ಚುಂಬನವನ್ನು ಕೊಡು. ಬಿಫೋರ್ ಟು ಬೆಡ್, ಮಲಗುವ ಮೊದಲು ಎಂಬ ಅರ್ಥವನ್ನು ಕೊಡ್ತದೆ. ಅಂದ್ರೆ ತಾಯಿಯೇ ಮೊದಲ ಸ್ನೇಹಿತ ಎಂಬ ಅರ್ಥವನ್ನು ಕೊಡ್ತಕ್ಕಂಥದ್ದು. Next, the wind comes stealing over stealing over the grass to whisper pretty things, and though I cannot see him, I feel him carefully wings. ಅಂದ್ರೆ ಸುಂದರ ವಸ್ತುಗಳನ್ನು ಪಿಸುಗುಟ್ಟು ಗಟ್ಟಲು ಗಾಳಿಯು ಹುಲ್ಲು ಕದ್ದು ಬರ್ತದ. ನಾನು ಅವನನ್ನು ನೋಡಲು ಸಾಧ್ಯವಾಗದಿದ್ದರೂ ಅವನು ಎಚ್ಚರಿಕೆಯ ರೆಕ್ಕೆಯನ್ನು ನಾನು ಅನುಭವಿಸುತ್ತಿದ್ದೇನೆ. ಅಂದ್ರೆ ಇದರ ಅರ್ಥ ಒಳಾರ್ಥ ಬೇರೆ ಅದ ನೋಡಿ. The wind comes stealing over the grass, stealing over the grass, ಪಿಸುಗುಟ್ಟುವ, over the gross ಅಂದ್ರೆ ಗಾಳಿಗೆ ಬರ್ತದ. Wind comes stealing over the grass, grass ಮೂಲಕ ಹಾದು ಹೋಗ್ತದೆ. To whisper pretty things, to whisper pretty things, ಗಾಳಿ ಅತಿ ವಿಚಾರಮಯವಾಗಿರ್ತಕ್ಕಂಥ ಮಾತುಗಳು, ಪಿಸುಗುಡ್ತಕ್ಕಂಥ ಮಾತುಗಳನ್ನು ಏನು ಮಾಡ್ತದೆ, ಹೊಂದಿರ್ತದೆ. ಆ ರೀತಿ ಪಿಸುಗುಟ್ಟುವ ಮಾತುಗಳನ್ನು ಗಾಳಿಯ ಮೂಲಕ ಚಲಿಸ್ತದಂದ್ರೆ ಆ ರೀತಿ ಸುಂದರವಾದ ಮಾತುಗಳನ್ನ ಹೊಂದಿರಬೇಕು. And though I cannot see him, I feel be carefully wings. Though I cannot see him, though ಒಂದು ವೇಳೆ I cannot see him, ನಾ ಕೆನಾಟ್ ಸಿ ಹಿಮ್ ನೋಡಿಲ್ಲ, I feel his careful wings, careful ಆಗಿರ್ತಕ್ಕಂಥ ರೆಕ್ಕೆಗಳನ್ನು ಹೊಂದಿರತಕ್ಕಂಥದ್ದು. So many gentle friends are near who one can scarcely see. ಭಾಳಷ್ಟು so many gentle friends are near, ಭಾಳಷ್ಟು ನನಗೇನಂದ್ರೆ ಜೆಂಟಲ್ ಫ್ರೆಂಡ್ಸ್ ನನಗೆ ಅದಾರು, ನೀ ಸಮೀಪದಲ್ಲಿ ಅದಾರು. ಆದ್ರೆ who one can scarcely see, ನನಗೆ ಭಾಳಷ್ಟು ನನ್ನನ್ನು ಕಾಳಜಿಯಿಂದ ನೋಡ್ತಕ್ಕಂಥವ್ರು ಯಾರು A child should never feel a fear. A child should be never feel a fear whenever he may be. ಅಂದರೆ ಎಷ್ಟು ಸೌಮ್ಯ ಸ್ನೇಹಿತರು ಅದಾರೋ ಅವರ ಬಳಿ ಇದ್ದಾರೆ, ಯಾರೋ ಒಬ್ಬರು ವಿರಳವಾಗಿ ನೋಡುತ್ತಾರೆ, ಯಾರೋ ಒಬ್ಬರು ನಮ್ಗೆ ನೋಡ್ತಾರೋ. ಮಗು ಎಲ್ಲಿದ್ದರೂ ಭಯವನ್ನು ಅನುಭವಿಸಬಾರ್ದು, ಮಗು ಎಲ್ಲಿದ್ದರೂ ಸಹ ಭಯವನ್ನು ಅನುಭವಿಸಬಾರ್ದು ಎಂಬ ಅರ್ಥವನ್ನು ಇದು ಕೊಡ್ತಕ್ಕಂಥದ್ದು. ಇಷ್ಟು Friends ಸ್ನೇಹಿತರು ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಪದ್ಯ. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗೆ ನಾವು ಡೌಟ್ಸ್ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.